ನೋಡಿ, ಸಾಯಿ ಲೇಔಟ್ ಕವರೇಜ್ ಅನ್ನ ನಾವು ಕಳೆದ ಬಾರಿ ಎಷ್ಟು ಸಲ ಮಾಡಿದ್ದೇವೆ, ಬೋಟಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೇವೆ. ಹೋದ ವರ್ಷನೇ ಗೊತ್ತು, ಹೋದ ಮಳೆಲ್ಲ ಗೊತ್ತು ಅಲ್ಲಿ ಏನ್ ಪರಿಸ್ಥಿತಿ ಆಗಿದೆ ಅಂತ. ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗಲ್ಲ ಅವ್ರ ಕೈಲಿ, ಮಾಡೋದೇ ಇಲ್ಲ, ಒಟ್ಟಲ್ಲಿ ಸುಮ್ಮನೆ ತೇಲ್ಸ್ಬಿಡೋದು. ಇನ್ನು ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಒಂದು ನಾಟಕ ಅಂತೆ. Bengaluru ಮುಳುಗಲು ಕಾಂಗ್ರೆಸ್ ಕಾರಣ, ಬೆಂಗಳೂರಿನ ಈ ದುಸ್ಥಿತಿಗೆ ರಾಜ್ಯ ಸರ್ಕಾರವೇ ಕಾರಣ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ Ashwath Narayan ಕಿಡಿಕಾರಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಜನರು ಕಷ್ಟದಲ್ಲಿದ್ದಾರೆ. ಇವರು ಕೆಂಪು ರೆಡ್ ಕಾರ್ಪೆಟ್ ರತ್ನ ಗಂಬಳಿಯನ್ನು ಹಾಸ್ಕೊಂಡು ಸುಖದಲ್ಲಿ, ನಿನ್ನೆ ಮೊನ್ನೆ ಎಲ್ಲ ಸುಖದಲ್ಲಿ ತಮ್ಮ ಸಾಧನೆಗಳನ್ನ, ಸಾಧನೆ ಸಮಾವೇಶ, ಸಮರ್ಪಣೆ ಸಮಾವೇಶ ಎಲ್ಲವೂ ಬುಟಾಟಿಕೆ, ಕೊಟ್ಟಿದ್ದೇನೂ ಇಲ್ಲ, ಬರೀ ಲೂಟಿ ಪಡ್ಕೊಂಡಿದ್ದು. ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರವನ್ನ ನಿರ್ವಹಣೆ ಮಾಡ್ತಿರುವಂತ ಮುಖ್ಯಮಂತ್ರಿ ಮತ್ತೆ ಅವ್ರ ಇಡೀ ಸಚಿವ ಸಂಪುಟ, ಇಡೀ ರಾಜ್ಯದಲ್ಲಿ ಯಾರು ಸಂತೋಷವಾಗಿದ್ದಾರೆ, ಆನಂದವಾಗಿದ್ದಾರೆ ಅಂದ್ರೆ ಈ 35 ಜನದ ತಂಡ, ಅದ್ ಬಿಟ್ಟರೆ ಇನ್ಯಾರು ಇಲ್ಲ. ಇವತ್ತು ಬೆಂಗಳೂರಿನ ಪ್ರವಾಸ ಏನ್ ಮಾಡ್ತಿದ್ದಾರೆ, ನಗರ ಪ್ರವಾಸವನ್ನು ಮೇನ್ ಮಾಡ್ತಿದ್ದಾರೆ, ನಾಟಕವಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಆಗ್ಲಿಕ್ಕೆ ಇವರ ಅವ್ಯವಸ್ಥೆನೇ ಕಾರಣ, ಕೆಟ್ಟ ಆಡಳಿತ ಕಾರಣವಾಗಿದೆ. ಯಾವ ಕ್ರಮವನ್ನು ವಹಿಸದೆ ಜನರ ರಕ್ಷಣೆಗೆ ಬರದೆ ಕಳೆದ ಬಾರಿ, ಅದರಿಂದ ಬಾರಿ ಎಲ್ಲ ಬಾರಿ ಆಗ್ತಿದೆ. ಕ್ರಮವನ್ನು ವಹಿಸ್ತೀವಿ, ಏನೇನೋ ಮಾಡ್ಬಿಟ್ಟಿದೀವಿ, ಏನೇನೋ ಸಾಧಿಸ್ಬಿಟ್ಟಿದೀವಿ, ಸಾವಿರಾರು ಕೋಟಿ ಕೊಟ್ಬಿಟ್ಟಿದೀವಿ ಅಂದ್ರು. ಯಾವ ಸಾವಿರನೂ ಇಲ್ಲ, ಏನೂ ಇಲ್ಲ, ಮಣ್ಣು ತೆಗ್ದಿಲ್ಲ, ದೊಡ್ಡ ದೊಡ್ಡ ವಿಚಾರ ಬಿಡಿ, ಸಿಲ್ಟ್ ತೆಗ್ದಿಲ್ಲ. ಈ ರೀತಿ ದುಸ್ಥಿತಿಗೆ ಬೆಂಗಳೂರನ್ನ ಮುಳುಗಡೆ ಆಗ್ಲಿಕ್ಕೆ, ಇಡೀ ಬೆಂಗಳೂರೇ ತೇಲುವಂತ ಪರಿಸ್ಥಿತಿ, ಎಲ್ಲಾ ಬದುಕು ಅಸ್ತವ್ಯಸ್ತವನ್ನ ಮಾಡಿ ಹಲವಾರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಈ ರಾಜ್ಯ ಸರ್ಕಾರ ಮತ್ತು ಇವರ ಆಡಳಿತ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಏನ್ ಪ್ರವಾಸ ಮಾಡ್ತಿದ್ದಾರೆ, ಇದು ಏನಕ್ಕೂ ಪ್ರಯೋಜನ ಇಲ್ಲ.
ನೋಡಿ, ಸಾಯಿ ಲೇಔಟ್ ಕವರೇಜ್ ಅನ್ನ ನಾವು ಕಳೆದ ಬಾರಿ ಎಷ್ಟು ಸಲ ಮಾಡಿದ್ದೇವೆ, ಬೋಟಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೇವೆ. ಹೋದ ವರ್ಷನೇ ಗೊತ್ತು, ಹೋದ ಮಳೆಲ್ಲ ಗೊತ್ತು ಅಲ್ಲಿ ಏನ್ ಪರಿಸ್ಥಿತಿ ಆಗಿದೆ ಅಂತ. ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗಲ್ಲ ಅವ್ರ ಕೈಲಿ, ಮಾಡೋದೇ ಇಲ್ಲ, ಒಟ್ಟಲ್ಲಿ ಸುಮ್ಮನೆ ತೇಲ್ಸ್ಬಿಡೋದು. ಇನ್ನು ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಒಂದು ನಾಟಕ ಅಂತೆ. Bengaluru ಮುಳುಗಲು ಕಾಂಗ್ರೆಸ್ ಕಾರಣ, ಬೆಂಗಳೂರಿನ ಈ ದುಸ್ಥಿತಿಗೆ ರಾಜ್ಯ ಸರ್ಕಾರವೇ ಕಾರಣ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ Ashwath Narayan ಕಿಡಿಕಾರಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಜನರು ಕಷ್ಟದಲ್ಲಿದ್ದಾರೆ. ಇವರು ಕೆಂಪು ರೆಡ್ ಕಾರ್ಪೆಟ್ ರತ್ನ ಗಂಬಳಿಯನ್ನು ಹಾಸ್ಕೊಂಡು ಸುಖದಲ್ಲಿ, ನಿನ್ನೆ ಮೊನ್ನೆ ಎಲ್ಲ ಸುಖದಲ್ಲಿ ತಮ್ಮ ಸಾಧನೆಗಳನ್ನ, ಸಾಧನೆ ಸಮಾವೇಶ, ಸಮರ್ಪಣೆ ಸಮಾವೇಶ ಎಲ್ಲವೂ ಬುಟಾಟಿಕೆ, ಕೊಟ್ಟಿದ್ದೇನೂ ಇಲ್ಲ, ಬರೀ ಲೂಟಿ ಪಡ್ಕೊಂಡಿದ್ದು. ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರವನ್ನ ನಿರ್ವಹಣೆ ಮಾಡ್ತಿರುವಂತ ಮುಖ್ಯಮಂತ್ರಿ ಮತ್ತೆ ಅವ್ರ ಇಡೀ ಸಚಿವ ಸಂಪುಟ, ಇಡೀ ರಾಜ್ಯದಲ್ಲಿ ಯಾರು ಸಂತೋಷವಾಗಿದ್ದಾರೆ, ಆನಂದವಾಗಿದ್ದಾರೆ ಅಂದ್ರೆ ಈ 35 ಜನದ ತಂಡ, ಅದ್ ಬಿಟ್ಟರೆ ಇನ್ಯಾರು ಇಲ್ಲ. ಇವತ್ತು ಬೆಂಗಳೂರಿನ ಪ್ರವಾಸ ಏನ್ ಮಾಡ್ತಿದ್ದಾರೆ, ನಗರ ಪ್ರವಾಸವನ್ನು ಏನ್ ಮಾಡ್ತಿದ್ದಾರೆ, ನಾಟಕವಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಈ ಅವ್ಯವಸ್ಥೆನೇ ಕಾರಣ, ಕೆಟ್ಟ ಆಡಳಿತ ಕಾರಣವಾಗಿದೆ. ಯಾವ ಕ್ರಮವನ್ನು ವಹಿಸದೆ, ಜನರ ರಕ್ಷಣೆಗೆ ಬರದೆ ಕಳೆದ ಬಾರಿ, ಅದರಿಂದಿನ ಬಾರಿ ಎಲ್ಲ ಬಾರಿ ಆಗ್ತಿದೆ. ಕ್ರಮವನ್ನು ವಹಿಸ್ತೀವಿ, ಏನೇನೋ ಮಾಡ್ಬಿಟ್ಟಿದೀವಿ, ಏನೇನೋ ಸಾಧಿಸ್ಬಿಟ್ಟಿದೀವಿ, ಸಾವಿರಾರು ಕೋಟಿ ಕೊಟ್ಬಿಟ್ಟಿದೀವಿ ಅಂದ್ರು. ಯಾವ ಸಾವಿರನೂ ಇಲ್ಲ, ಏನೂ ಇಲ್ಲ, ಮಣ್ಣು ತೆಗ್ದಿಲ್ಲ, ದೊಡ್ಡ ದೊಡ್ಡ ವಿಚಾರ ಬಿಡಿ, ಸಿಲ್ಟ್ ತೆಗ್ದಿಲ್ಲ. ಈ ರೀತಿ ದುಸ್ಥಿತಿಗೆ ಬೆಂಗಳೂರನ್ನ ಮುಳುಗಡೆ ಆಗ್ಲಿಕ್ಕೆ, ಇಡೀ ಬೆಂಗಳೂರೇ ತೇಲುವಂತ ಪರಿಸ್ಥಿತಿ, ಎಲ್ಲ ಬದುಕು ಅಸ್ತವ್ಯಸ್ತವನ್ನ ಮಾಡಿ ಹಲವಾರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಈ ರಾಜ್ಯ ಸರ್ಕಾರ ಮತ್ತು ಇವರ ಆಡಳಿತ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಏನ್ ಪ್ರವಾಸ ಮಾಡ್ತಿದ್ದಾರೆ, ಇದು ಏನಕ್ಕೂ ಪ್ರಯೋಜನ ಇಲ್ಲ. ಈ
ನೋಡಿ, ಸಾಯಿ ಲೇಔಟ್ ಕವರೇಜ್ ಅನ್ನ ನಾವು ಕಳೆದ ಬಾರಿ ಎಷ್ಟು ಸಲ ಮಾಡಿದ್ದೇವೆ, ಬೋಟಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೇವೆ. ಹೋದ ವರ್ಷನೇ ಗೊತ್ತು, ಹೋದ ಮಳೆಲ್ಲ ಗೊತ್ತು ಅಲ್ಲಿ ಏನ್ ಪರಿಸ್ಥಿತಿ ಆಗಿದೆ ಅಂತ. ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗಲ್ಲ ಅವ್ರ ಕೈಲಿ, ಮಾಡೋದೇ ಇಲ್ಲ, ಒಟ್ಟಲ್ಲಿ ಸುಮ್ಮನೆ ತೇಲ್ಸ್ಬಿಡೋದು. ಇನ್ನು ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಒಂದು ನಾಟಕ ಅಂತೆ. Bengaluru ಮುಳುಗಲು ಕಾಂಗ್ರೆಸ್ ಕಾರಣ, ಬೆಂಗಳೂರಿನ ಈ ದುಸ್ಥಿತಿಗೆ ರಾಜ್ಯ ಸರ್ಕಾರವೇ ಕಾರಣ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ Ashwath Narayan ಕಿಡಿಕಾರಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಜನರು ಕಷ್ಟದಲ್ಲಿದ್ದಾರೆ. ಇವರು ಕೆಂಪು ರೆಡ್ ಕಾರ್ಪೆಟ್ ರತ್ನ ಗಂಬಳಿಯನ್ನು ಹಾಸ್ಕೊಂಡು ಸುಖದಲ್ಲಿ, ನಿನ್ನೆ ಮೊನ್ನೆ ಎಲ್ಲ ಸುಖದಲ್ಲಿ ತಮ್ಮ ಸಾಧನೆಗಳನ್ನ, ಸಾಧನೆ ಸಮಾವೇಶ, ಸಮರ್ಪಣೆ ಸಮಾವೇಶ ಎಲ್ಲವೂ ಬುಟಾಟಿಕೆ, ಕೊಟ್ಟಿದ್ದೇನೂ ಇಲ್ಲ, ಬರೀ ಲೂಟಿ ಪಡ್ಕೊಂಡಿದ್ದು. ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರವನ್ನ ನಿರ್ವಹಣೆ ಮಾಡ್ತಿರುವಂತ ಮುಖ್ಯಮಂತ್ರಿ ಮತ್ತೆ ಅವ್ರ ಇಡೀ ಸಚಿವ ಸಂಪುಟ, ಇಡೀ ರಾಜ್ಯದಲ್ಲಿ ಯಾರು ಸಂತೋಷವಾಗಿದ್ದಾರೆ, ಆನಂದವಾಗಿದ್ದಾರೆ ಅಂದ್ರೆ ಈ 35 ಜನದ ತಂಡ, ಅದ್ ಬಿಟ್ಟರೆ ಇನ್ಯಾರು ಇಲ್ಲ. ಇವತ್ತು ಬೆಂಗಳೂರಿನ ಪ್ರವಾಸ ಏನ್ ಮಾಡ್ತಿದ್ದಾರೆ, ನಗರ ಪ್ರವಾಸವನ್ನು ಮೇನ್ ಮಾಡ್ತಿದ್ದಾರೆ, ನಾಟಕವಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಈ ಅವ್ಯವಸ್ಥೆನೇ ಕಾರಣ, ಕೆಟ್ಟ ಆಡಳಿತ ಕಾರಣವಾಗಿದೆ. ಯಾವ ಕ್ರಮವನ್ನು ವಹಿಸದೆ ಜನರ ರಕ್ಷಣೆಗೆ ಬರದೆ ಕಳೆದ ಬಾರಿ ಅದರಿಂದಿನ ಬಾರಿ ಎಲ್ಲ ಬಾರಿ ಆಗ್ತಿದೆ. ಕ್ರಮವನ್ನು ವಹಿಸ್ತೀವಿ, ಏನೇನೋ ಮಾಡಿಬಿಟ್ಟಿದೀವಿ, ಏನೇನೋ ಸಾಧಿಸ್ಬಿಟ್ಟಿದೀವಿ, ಸಾವಿರಾರು ಕೋಟಿ ಕೊಟ್ಬಿಟ್ಟಿದೀವಿ ಅಂದ್ರು. ಯಾವ ಸಾವಿರನೂ ಇಲ್ಲ, ಏನೂ ಇಲ್ಲ, ಮಣ್ಣು ತೆಗ್ದಿಲ್ಲ. ದೊಡ್ಡ ದೊಡ್ಡ ವಿಚಾರ ಬಿಡಿ, ಸಿಲ್ಟ್ ತೆಗ್ದಿಲ್ಲ. ಈ ರೀತಿ ದುಸ್ಥಿತಿಗೆ ಬೆಂಗಳೂರನ್ನ ಮುಳುಗಡೆ ಆಗ್ಲಿಕ್ಕೆ ಇಡೀ ಬೆಂಗಳೂರೇ ತೇಲುವಂತ ಪರಿಸ್ಥಿತಿ, ಎಲ್ಲ ಬದುಕು ಅಸ್ತವ್ಯಸ್ತವನ್ನ ಮಾಡಿ ಹಲವಾರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಈ ರಾಜ್ಯ ಸರ್ಕಾರ ಮತ್ತು ಇವರ ಆಡಳಿತ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಏನ್ ಪ್ರವಾಸ ಮಾಡ್ತಿದ್ದಾರೆ, ಇದು ಏನಕ್ಕೂ ಪ್ರಯೋಜನ ಇಲ್ಲ. ಈ
ನೋಡಿ, ಸಾಯಿ ಲೇಔಟ್ ಕವರೇಜ್ ಅನ್ನ ನಾವು ಕಳೆದ ಬಾರಿ ಎಷ್ಟು ಸಲ ಮಾಡಿದ್ದೀವಿ, ಬೋಟಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೀವಿ. ಹೋದ ವರ್ಷನೇ ಗೊತ್ತು, ಹೋದ ಮಳೆಲ್ಲ ಗೊತ್ತು ಅಲ್ಲಿ ಏನ್ ಪರಿಸ್ಥಿತಿ ಆಗಿದೆ ಅಂತ. ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗಲ್ಲ ಅವ್ರ ಕೈಲಿ, ಮಾಡೋದೇ ಇಲ್ಲ, ಒಟ್ಟಲ್ಲಿ ಸುಮ್ಮನೆ ತೇಲ್ಸ್ಬಿಡೋದು. ಇನ್ನು ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಒಂದು ನಾಟಕ ಅಂತೆ. Bengaluru ಮುಳುಗಲು ಕಾಂಗ್ರೆಸ್ ಕಾರಣ, ಬೆಂಗಳೂರಿನ ಈ ದುಸ್ಥಿತಿಗೆ ರಾಜ್ಯ ಸರ್ಕಾರವೇ ಕಾರಣ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ Ashwath Narayan ಕಿಡಿಕಾರಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಜನರು ಕಷ್ಟದಲ್ಲಿದ್ದಾರೆ. ಇವರು ಕೆಂಪು ರೆಡ್ ಕಾರ್ಪೆಟ್ ರತ್ನ ಗಂಬಳಿಯನ್ನು ಹಾಸ್ಕೊಂಡು ಸುಖದಲ್ಲಿ, ನಿನ್ನೆ ಮೊನ್ನೆ ಎಲ್ಲ ಸುಖದಲ್ಲಿ ತಮ್ಮ ಸಾಧನೆಗಳನ್ನ, ಸಾಧನೆ ಸಮಾವೇಶ, ಸಮರ್ಪಣೆ ಸಮಾವೇಶ ಎಲ್ಲವೂ ಬುಟಾಟಿಕೆ, ಕೊಟ್ಟಿದ್ದೇನೂ ಇಲ್ಲ, ಬರೀ ಲೂಟಿ ಪಡ್ಕೊಂಡಿದ್ದು. ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರವನ್ನ ನಿರ್ವಹಣೆ ಮಾಡ್ತಿರುವಂತ ಮುಖ್ಯಮಂತ್ರಿ ಮತ್ತೆ ಅವ್ರ ಇಡೀ ಸಚಿವ ಸಂಪುಟ, ಇಡೀ ರಾಜ್ಯದಲ್ಲಿ ಯಾರು ಸಂತೋಷವಾಗಿದ್ದಾರೆ, ಆನಂದವಾಗಿದ್ದಾರೆ ಅಂದ್ರೆ ಈ 35 ಜನದ ತಂಡ, ಅದ್ ಬಿಟ್ಟರೆ ಇನ್ಯಾರು ಇಲ್ಲ. ಇವತ್ತು ಬೆಂಗಳೂರಿನ ಪ್ರವಾಸ ಏನ್ ಮಾಡ್ತಿದ್ದಾರೆ, ನಗರ ಪ್ರವಾಸವನ್ನು ಮೇನ್ ಮಾಡ್ತಿದ್ದಾರೆ, ನಾಟಕವಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಈ ಅವ್ಯವಸ್ಥೆನೇ ಕಾರಣ, ಕೆಟ್ಟ ಆಡಳಿತ ಕಾರಣವಾಗಿದೆ. ಯಾವ ಕ್ರಮವನ್ನು ವಹಿಸದೆ ಜನರ ರಕ್ಷಣೆಗೆ ಬರದೆ ಕಳೆದ ಬಾರಿ ಅದರಿಂದಿನ ಬಾರಿ ಎಲ್ಲ ಬಾರಿ ಆಗ್ತಿದೆ. ಕ್ರಮವನ್ನು ವಹಿಸ್ತೀವಿ, ಏನೇನೋ ಮಾಡಿಬಿಟ್ಟಿದೀವಿ, ಏನೇನೋ ಸಾಧಿಸ್ಬಿಟ್ಟಿದೀವಿ, ಸಾವಿರಾರು ಕೋಟಿ ಕೊಟ್ಬಿಟ್ಟಿದೀವಿ ಅಂದ್ರು. ಯಾವ ಸಾವಿರನೂ ಇಲ್ಲ, ಏನೂ ಇಲ್ಲ, ಮಣ್ಣು ತೆಗ್ದಿಲ್ಲ. ದೊಡ್ಡ ದೊಡ್ಡ ವಿಚಾರ ಬಿಡಿ, ಸಿಲ್ಟ್ ತೆಗ್ದಿಲ್ಲ. ಈ ರೀತಿ ದುಸ್ಥಿತಿಗೆ ಬೆಂಗಳೂರನ್ನ ಮುಳುಗಡೆ ಆಗ್ಲಿಕ್ಕೆ ಇಡೀ ಬೆಂಗಳೂರೇ ತೇಲುವಂತ ಪರಿಸ್ಥಿತಿ, ಎಲ್ಲ ಬದುಕು ಅಸ್ತವ್ಯಸ್ತವನ್ನ ಮಾಡಿ ಹಲವಾರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಈ ರಾಜ್ಯ ಸರ್ಕಾರ ಮತ್ತು ಇವರ ಆಡಳಿತ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಏನ್ ಪ್ರವಾಸ ಮಾಡ್ತಿದ್ದಾರೆ, ಇದು ಏನಕ್ಕೂ ಪ್ರಯೋಜನ ಇಲ್ಲ. ಈ